ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದೊಡ್ಡಡ್ಕದ koragajja ಅಂದರೆ ಎಲ್ಲ ಕಡೆ ಕೂಡ ಬಹಳಷ್ಟು ಜನಜನಿತವಾಗಿರುವಂತಹ ಒಂದು ದೈವಕಟ್ಟೆ. ಇಲ್ಲಿಗೆ ಬರುವಂತಹ ಸಾವಿರಾರು ಭಕ್ತರು ಪ್ರತಿನಿತ್ಯ ತಮ್ಮ ಭಕ್ತಿಯನ್ನು ಹೊತ್ತು ತರ್ತಾರೆ. ಜೊತೆಗೆ ಜೀವನದಲ್ಲಿ ಕಷ್ಟಗಳಿಂದ ಪಾರಾಗಿ ಇಲ್ಲಿ ಬಂದು ಹರಕೆಗಳನ್ನು ಕಟ್ಕೊಳ್ತಾರೆ, ಜೊತೆಗೆ ಹರಕೆಗಳನ್ನು ಸಲ್ಲಿಸ್ತಾರೆ. ಇಂತಹ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ದೊಡ್ಡಡ್ಕದಲ್ಲಿ ಹಲವಾರು ಪವಾಡಗಳು ನಡೆದಿವೆ. koragajja daiva ಹನ್ನೆರಡಾಗಿದ್ದದ್ದು ಹದಿಮೂರಾಗಿದ್ದು ನಮಗೆಲ್ಲರಿಗೂ ಗೊತ್ತು. ಭಾಳಷ್ಟು ಹಿಂದಿನಿಂದಲೂ ಕೂಡ ಇಲ್ಲಿಯ ಇರುವಂತಹ ಸತ್ಯ ಮತ್ತು ದೈವದ ಕಳೆ ಎಲ್ಲೂ ಕೂಡ ನಾವು ಕಾಣಲಿಕ್ಕೆ ಸಿಗಲ್ಲ. ಅಷ್ಟೊಂದು ಮಟ್ಟದ ಪ್ರಚಾರ ಆಗಿರ್ಬೋದು, ಅಷ್ಟೊಂದು ಮಟ್ಟದ ಭಕ್ತರು ಇಲ್ಲಿಗೆ ಆಗಮಿಸುವಂಥದ್ದಾಗಿರ್ಬೋದು, ಪ್ರತಿನಿತ್ಯವೂ ಕೂಡ ನಾವಿಲ್ಲಿ ನೋಡ್ತೇವೆ. ಹಾಗೆಯೇ ಹಲವಾರು ಕಾರಣಿಕದ ವಿಚಾರಗಳು ನಡೆದಿವೆ. ಅಂತಹ ಕಾರಣಿಕದ ವಿಚಾರಗಳಲ್ಲಿ ಕೊಡಗಿನ ದಂಪತಿಗೆ ಆಗಿರುವಂತಹ ಒಂದು, ಅವರ ಜೀವನದಲ್ಲಿ ಆಗಿರುವಂತಹ ಒಂದು ಬೆಳಕನ್ನು ನಾವು ಕಾಣಬಹುದು. ಏನಂತ ಹೇಳಿದರೆ, ಅವರು ಮದುವೆಯಾಗಿ ಸುಮಾರು ಹದಿನೇಳು ವರ್ಷಗಳ ಕಾಲ ಅವರಿಗೆ ಸಂತಾನ ಭಾಗ್ಯವಿರಲಿಲ್ಲ. ಆದರೆ ಇದೀಗ ಅವರ ಬಾಳಲ್ಲಿ ಕೊರಗಜ್ಜನಿಗೆ, ದೊಡ್ಡಡ್ಕದ ಕೊರಗಜ್ಜನಿಗೆ ಹರಕೆಯನ್ನು ಹೊತ್ತ ನಂತರ ಅವರ ಕುಟುಂಬದಲ್ಲಿ ಒಂದು ಬೆಳಕು ಮೂಡಿದೆ, ಒಂದು ಹೆಣ್ಣು ಮಗುವಿನ ಪ್ರವೇಶ ಆಗಿದೆ ಅವರ ಜೀವನದಲ್ಲಿ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಕೊಡಗಿನ ಸೋಮವಾರಪೇಟೆಯ ತಾಲೂಕಿನ ಮಾದಾಪುರದ ದಂಪತಿ ನಮ್ಮ ಜೊತೆ ಇದ್ದಾರೆ. ಸರ್, ಸ್ವಾಗತ ಕಾರ್ಯಕ್ರಮಕ್ಕೆ.
ಸ್ವಾಗತ.
ಇವತ್ತು ನೀವು ಮಗುವನ್ನು ಇಲ್ಲಿ ಕರ್ಕೊಂಡ್ಬಂದಿದ್ದೀರಿ, ಕುಟುಂಬ ಸಹಿತರಾಗಿ ಬಹಳಷ್ಟು ಖುಷಿಯಿಂದ ಬಂದಿದ್ದೀರಿ, ಭಕ್ತಿಯಿಂದ ಬಂದಿದ್ದೀರಿ.
ಹಾಂ,
ಹೇಗಾಯ್ತು ಸರ್? ಏನು ಹರಕೆಯನ್ನು ಹೊತ್ಕೊಂಡಿದ್ರ?
ಏನೋ ಒಂದು ಏನೋ ಒಂದು ಮಕ್ಕಳಿತ್ತಿಲ್ಲ, ಹಾಸ್ಪಿಟ್ಲಲ್ಲಿ ಯಾರೋ ಹೇಳಿದ್ರು ಈ ಥರ ಹಿಂಗೆ ಹಿಂಗೆ ಹರಕೆ ಹೊತ್ಕೊಳ್ಳಿ ಅಜ್ಜನಿಗೆ, ಈ ಥರ ಇಲ್ಲಿಯ ದೇವಸ್ಥಾನ ಇದೆ ಅಂಥೇಳಿ ಹಿಂಗೆ ಹರಕೆ ಹೊತ್ಕೊಂಡು ನಾವು.
ಹ್ಞೂ ಹ್ಞೂ
ನಾನು ಇಲ್ಲಿ ಬರಲಿಲ್ಲ, ಫಸ್ಟ್ ಟೈಮ್ ಬಂದಿರೋದು ಸುಬ್ರಹ್ಮಣ್ಯ ಟೆಂಪಲಿಗೆ ಹೋಗಿ ಬರುವಾಗ ಇಲ್ಲಿಗೆ ಬಂದಿರೋದು, ಬಂದು ನೋಡ್ಕೊಂಡು ಹೋಗಿರೋದು.
ಹ್ಞೂ ಹ್ಞೂ
ಇದು ಎರಡನೇ ಬಾರಿ ಬರ್ತಾ ಇರೋದು.
ಹ್ಞೂ
ಹಂಗೆ ಆ ಹರಕೆ ಹೊತ್ತಾಗ ಆ ಮಗು ಹೆಣ್ಣು ಮಗು ಬೇಕು ಅಂತ, ಅಲ್ಲ ಮಗು ಬೇಕು ಅಂತ ಕೇಳಿ ನಾವು ಹರಕೆ ಹೊತ್ಕೊಂಡಿದ್ದು ಹದಿನೇಳು ವರ್ಷದ ನಂತರ.
ಹ್ಞೂ ಹ್ಞೂ
ಇವಾಗ ಒಂದು ಹೆಣ್ಣು ಮಗು ಕೊಟ್ಟಿದೆ ದೇವರು ಅಜ್ಜ ನಮಗೆ, ಅದೇ ಮುಖ್ಯ ಸಂತೋಷ.
ಹ್ಞೂ
ಮುಂದಕ್ಕೆ ಇದೇ ಥರ ನಮ್ಮನ್ನ ಇನ್ನೊಂದು ಮಗು ಕೊಟ್ಟು ಒಳ್ಳೇದು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ.
ಓಕೆ.
ಹಾಂ, ಅದು ನಾವು ಹರಕೆ ಕಾಣಿಕೆ ಹೊತ್ಕೊಂಡಿದ್ದೀನಿ, ಅದನ್ನು ಸಲ್ಲಿಸಿ.
ಈಗ ಏನು ಹರಕೆಯನ್ನು ಹೊತ್ಕೊಂಡಿದ್ರಿ ನೀವು?
ನಾನು ಏನು ಅಂದರೆ ಹತ್ತು ಸಾವಿರದ ಒಂದು ರೂಪಾಯಿ ಹರಕೆ ಹೊತ್ಕೊಂಡಿದ್ದೆ, ಮತ್ತು ಒಂದು ಬೆಳ್ಳಿಯ ತೊಟ್ಲು ಮಗು, ಬೆಳ್ಳಿ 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 ಹಾಂ
ಹಾಂ, ಬಿಳಿಯ ತೊಟ್ಟೆ, ಬೆಳ್ಳಿಯ ತೊಟ್ಟಿಲನ್ನು ಇದು ಮಾಡಿದ್ರಿ. ಇವತ್ತು ನೀವು ಮಗುವಿಗೆ ಇಲ್ಲೇ ಹೆಸರು ಇಡ್ತೀರಾ?
ಹಾಂ ಹೆಸರಿಡಬೇಕು ಅಂತೇಳಿ ನಾನು ಇದು ಮಾಡ್ಕೊಂಡಿದ್ದೆ, ಯೋಚನೆ ಮಾಡ್ಕೊಂಡಿದ್ದೆ ಇಲ್ಲೇ ಹೆಸರು ಇಡಬೇಕು ಅಂತೇಳಿ.
ಮಗುವಿಗೆ ಹೆಸರೆಲ್ಲ ಹೆಸರು ಇಲ್ಲೇ ಹೆಸರು ಇಡಬೇಕು ಅಂತ ಫಸ್ಟ್ ಇಲ್ಲೇ ಹೆಸರಿಟ್ಟು ಮಗುವಿನ ಒಂದು ಬದುಕಿನಲ್ಲಿ ಒಳ್ಳೆಯದಾಗಲಿ ಅಂತೇಳಿ.
ಹಾಂ, ಫಸ್ಟ್ ಹಾಂ ಹಾಂ ಒಳ್ಳೇದಾಗಬೇಕು ಅಂತೇಳಿ.
ಹಾಗೆಯೇ ಕಾವೇರಮ್ಮ ಅವರು ಇದ್ದಾರೆ. ಕಾವೇರಮ್ಮ, ನೀವು ಹೇಳಬೇಕು, ನಿಮ್ಮ ಬಾಳಲ್ಲಿ ಎಷ್ಟು ಖುಷಿಯಾಗಿದೆ ನಿಮಗೆ ಇವತ್ತು ನಿಮ್ಮ ಮಗುವಿನ ಒಂದು ಈ ಒಂದು ಇದರಲ್ಲಿ?
ತುಂಬ ಸಾವಿರ ಕೋಟಿ ಖುಷಿ.
ಸಾವಿರ ಕೋಟಿ ಖುಷಿ ಒಂದು ತಾಯಿಯ ಮುಖದಲ್ಲಿ ಕಾಣಿಸ್ತಾ ಇದೆ, ಆ ಖುಷಿ ನಮಗೆ ಕಾಣಿಸ್ತಾ ಇದೆ.
ಹೌದು.
ಈ ನಿಮ್ಮ ಎಷ್ಟು ವರ್ಷದ ಪ್ರಾರ್ಥನೆ ಆಗಿತ್ತು? ಜೊತೆಗೆ ನೀವು ಇಲ್ಲಿಗೆ ನಿಮ್ಮ ಯಜಮಾನರು ಹೇಳಿದ ಅಥವಾ ನೀವು ಯಾವ ಥರ ನಿಮಗೆ ಇಲ್ಲಿ ಗೊತ್ತಾಯಿತು?
ನನಗೆ ನಂಬಿಕೆ ಇದೆ, ನನಗೆ koragajjana ನಂಬಿಕೆ ಇದೆ.
ಹಾಂ
ಮೊಬೈಲಲ್ಲಿ ನೋಡ್ತಾ ಇದ್ದೆ.
ಹಾಂ
ಅದೇ ಥರ ಹಸ್ಬೆಂಡ್ಗೆ ಹಾಸ್ಪಿಟ್ಲಲ್ಲಿ ನರ್ಸ್ ಹೇಳಿದ್ರು ಇಂಜೆಕ್ಷನ್ ಕೊಡೋಕೆ ಮುಂಚೆ ತಗೊಳ್ಳಿ ನೀವು, ಆ ದೇವ್ರ ನಂಬಿ ಅಂತ.
ಓಕೆ,
ಅದೇ ಥರ ಹೌದು ಹೌದು,
ಒಳ್ಳೇದಾಗ್ತದೆ ಅಂತ ಹೇಳಿದರು. ಅದರ ಪ್ರಕಾರ ನಿಮಗೆ ಒಳ್ಳೆ ಒಳ್ಳೆಯದಾಯಿತು.
ಹಾಂ, ಒಳ್ಳೇದಾಗಿದೆ ಒಳ್ಳೇದಾಗಿದೆ.
ಆಗಿದೆ ಆಗಿದೆ.
ಏನು ಮಗುವಿಗೆ ಇವತ್ತು ಹೆಸರಿಡಬೇಕು ಅಂತ ತೀರ್ಮಾನ ಮಾಡಿ ಪ್ರೇಕ್ಷಾ ಪೂವಮ್ಮ
ಪ್ರೇಕ್ಷ ಪೂವಮ್ಮ.
ಹಾಂ
ಅಂತೇಳಿ ಹೆಸರಿಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೀರಾ.
ಪೂವಮ್ಮ, ಹಾಂ ಹೌದು ಹೌದು.
ಓಕೆ, ಕೊಡಗಿನಲ್ಲಿ ಅಂತ ಹೇಳುವಾಗ ನಮಗೆ ನೆನಪಾಗೋದು ನಿಮ್ಮ ಸೋಮವಾರಪೇಟೆ ಬಂದಾಗ ಆ ಕಡೆಯ ಭಾಗದವರು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಡೆ ಬರ್ತಾ ಇದ್ದಾರೆ ದೈವವನ್ನು ಪೂಜೆ ಮಾಡಿ. ನೀವು ಏನು ಹೇಳ್ತೀರಿ? ಬಂದು ಬರುವ ಕಷ್ಟ ಇರುವಂಥ ಭಕ್ತರಿಗೆ ಏನು ಹೇಳ್ತೀರಿ ಅಂತ?
ನಂಬಬೇಕು, ಎಲ್ಲ ದೇವರನ್ನು ನಂಬಬೇಕು.
ಹ್ಞೂ
ನಾವು koragajjana ನಂಬಿದ್ದೀವಿ, ನಮ್ಮ ದೇವ್ರನ್ನೂ ನಂಬಿ, ಗುತ್ತಪ್ಪ ಕಾವೇರಮ್ಮ ನಮ್ಮ ಊರ ದೇವರು ಎಲ್ಲದನ್ನು ನಂಬಿದ್ದೀವಿ.
ಹ್ಞೂ
ಎಲ್ಲ ದೇವರು ಒಂದೇ.
ಎಲ್ಲ ದೇವರು ಒಂದೇ.
ಒಂದು
ಬಟ್ ನಿಮಗೆ ಎಲ್ಲ ದೇವರಲ್ಲೂ ಒಂದು ದೇವರನ್ನ ನೀವು ಕಂಡಿದ್ದೀರಿ
ಹಾಂ, ಕಂಡಿದ್ದೀವಿ.
ಹಾಂ, ಕಂಡಿದ್ದೀವಿ.
ಕಂಡಿದ್ದೀವಲ್ಲ.
ಹಾಂ,
ಓಕೆ. ಹಾಗೆ ಸರ್, ನಿಮ್ಮ ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಖುಷಿಯಾಗಿದೆ ಅಂತ, ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಓಕೆ, ಆದರೆ ಅವರ ಸ್ಥಾನದಲ್ಲಿರುವವರಿಗೆಲ್ಲ ಎಷ್ಟು ಖುಷಿಯಾಗಿದೆ?
ತಂದೆ ತಾಯಿ ಇಲ್ಲ ನನಗೆ ಯಾರು. ನಾವು ಎಲ್ಲ ಅತ್ತೆ ಮಾವ ಇದ್ದಾರೆ, ಅತ್ತೆ ಇದ್ದಾರೆ, ಎಲ್ಲರೂ ತುಂಬ ಸಂತೋಷ.
ಹಾಂ ಹಾಂ ಅತ್ತೆ ಮಾವನಿಗೆಲ್ಲ ತುಂಬ ಖುಷಿ ಆಯಿತಾ?
ತುಂಬ
ನಿಮ್ಮ ತಾಯಿ ತಂದೆ ತಾಯಿಗೆ ಎಲ್ಲ
ಎಲ್ಲರಿಗೂ ಸಂತೋಷ ತುಂಬ.
ಹಾಂ, ನಮ್ಮ ತಾಯಿ ಇದ್ದಾರೆ,
ಬಂದಿದ್ದಾರೆ ಇವತ್ತು?
ಅಮ್ಮ ಬಂದಿದ್ದಾರೆ.
ಅಮ್ಮ ಇದ್ದಾರೆ.
ಬನ್ನಿ ಅಮ್ಮ. ಜಾನಕಿ, ಎಷ್ಟು ಖುಷಿಯಾಗಿದೆ ನಿಮಗೆ ಮೊಮ್ಮ ಮೊಮ್ಮಗು ಬಂದು?
ಜಾನಕಿ ನಾಪಂಡ. ಖುಷಿ, ತುಂಬ ಖುಷಿ ಆಯಿತು. ಹ್ಞೂ, ಹೆಣ್ಣು ಮಗು ಬಂತಲ್ಲ ಅಂತ
ಭುಜ.
ಬಾರೆ ಅಲ್ಲಿ
ತುಂಬ ತುಂಬ ಖುಷಿ ಆಯಿತು, ಖುಷಿ ಆಯ್ತು.
ತುಂಬ ತುಂಬ ಖುಷಿಯಾಗಿದೆಯಾ?
ನನ್ನ ಪಾಪುಗೆ ಅತ್ತೆ ಆಗಬೇಕು.
ಅತ್ತೆ ಆಗಬೇಕು. ಓಕೆ, ಎಂತ ಹೆಸರು?
ನನ್ನ ಹೆಸರು ವೇದ. ಹಾಂ
ವೇದ ಅಂತೇಳಿ. ಎಷ್ಟು ಖುಷಿ ಆಯಿತು ನಿಮ್ಮ ಮನೆಗೆ ಸಣ್ಣ ಮಗು ಬಂದು, ಪುಟ್ಟ ಬಾಬೆ.
ಸರ್, ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮಗೆ ಎರಡು ಗಂಡು ಮಕ್ಕಳು, ಅವರಲ್ಲಿ ಒಂದು ಪುಟ್ಟ ಹೆಣ್ಣು ಮಗು ಬಂದಿದೆ, ಅದೇ ತುಂಬ ಖುಷಿ ಅಲ್ವಾ?
ನಿಮಗೆ ಎರಡು ಗಂಡು ಮಕ್ಕಳ?
ಹಾಂ, ನನಗೆ ಎರಡು ಗಂಡು.
ಓಕೆ. ಇವಾಗ ನೀವು ಎಲ್ಲಿ ಸೋಮವಾರಪೇಟೆಯವರೇ?
ಹಾಂ, ನಾನು ಮಡಿಕೇರಿ ತಾಲೂಕು ಮುಕ್ಕೋಳಿನವಳು.
ಮಡಿಕೇರಿ ತಾಲೂಕು ಮುಕ್ಕೋಳಿಂದ ಬಂದಿದ್ದೀರಿ.
ಹಾಂ,
ಓಕೆ. ಇವರು?
ನಾನು ಗರ್ವಾಲೆ ರಾಣಿ ಅಂತ.
ಹಾಂ
ನಾನು ಸೋಮವಾರಪೇಟೆ ತಾಲೂಕೆ ಗರ್ವಾಲೆ ಮನೆ.
ಹಾಂ ಓಕೆ.
ಅಂದರೆ ನನಗೆ ಇದು ಪಾಪು ಮಗು ಅವ್ರದ್ದು ಸೊಸೆ ಆಗಬೇಕು.
ಹಾಂ ಓಕೆ
ಇವಳು ಮಗಳು, ಇವರು ಇಬ್ಬರು ಮೊಮ್ಮಕ್ಕಳು.
ಓಕೆ. ಅಂತೂ ತುಂಬ ಖುಷಿಯಾಗಿದೆ ಈಗ ಈ ಒಂದು
ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಬಂದು ನೋಡೋತ್ತಿಗೆ ಎಲ್ಲಿ ದೇವರ ಹತ್ರ ಹೋದ್ರೂ ತುಂಬ ಸಂತೋಷನೇ.
ಕೊಟ್ಟಿದೆಯಲ್ಲ ಸರ್, ಅದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ಒಂದು
ಅವರು ಬೇಡ್ಕೊಂಡಿದ್ದಕ್ಕೆ ಒಂದು ವರ ಸಿಕ್ತಲ್ಲ ಅನ್ನೋದು ತುಂಬ ಖುಷಿ ನಮಗೆ.
ತುಂಬ ಖುಷಿ ಆಗ್ತಾ ಇದೆ ಅಲ್ವಾ? ಇಷ್ಟು ವರ್ಷಗಳ ನಂತರ ಅವರ ಬ ಬದುಕು.
ಹೌದು, ಹದಿನೆಂಟು ವರ್ಷ ಹೋ ಡಾಕ್ಟ್ರ್ ಅಲ್ಲಿ ಇಲ್ಲಿ ಎಲ್ಲ ಹೋದ್ವಿ. ಒಂದು ಪ್ರೇಯರ್ ಮಾಡಿಕೊಂಡಾಗ ಒಂದು ಸತಿ ನೋಡುವ ಅಂತ ಒಂದು ಟ್ರೈ ಮಾಡಿದಾಗ ತಕ್ಷಣ ದೇವರು ಫಲಿಸಿದ್ರು ಅಂದರೆ ತುಂಬ ಖುಷಿ ಆಗುತ್ತಲ್ಲ, ತುಂಬ ಖುಷಿನೂ ಆಯಿತು ನಮಗೆ.
ಓಕೆ, ತುಂಬ ಕಡೆ ಮದ್ದು ಗಿದ್ದೆಲ್ಲ ಮಾಡಿ ತುಂಬ ಸಫರ್ ಆಗಿದ್ದಾರೆ.
ಹಾಂ, ತುಂಬ ಸರ್, ಡಾಕ್ಟರ್ ಟ್ರೀಟ್ಮೆಂಟು ಆಯಿತು, ಮದ್ದು ಆಯಿತು, ದೇವಸ್ಥಾನ ಎಲ್ಲ ಆಯಿತು.
ಹ್ಞೂ,
ಆದರೂ ಇನ್ನೇನು ಮಾಡೋದಲ್ವ, ದೇವ್ರ ದಯೆ ಅಂತ ಈಗ ಒಂದು ಹೆಣ್ಣು ಪಾಪು ಕೊಟ್ಟಿದೆಯಲ್ಲ, ತುಂಬ ಖುಷಿ ಆಗ್ತಾಯಿದೆ.
ತುಂಬ ಖುಷಿ.
ಆ ಮಲ್ಲಿಕಾರ್ಜುನ ದೇವರೇನು ತುಂಬುದಿರೋ ಅಂಚನೆ ಮಹಾವಿಷ್ಣು ತುಂಬುದಿರೋ ಆ ನಾಗಬ್ರಹ್ಮೆಲ್ಲ ತುಂಬುದಿರೋ ಮೋರಮುಖ ತನ್ನಮನೆ ಅಪ್ಪೆಲ್ಲ ತುಂಬುದಿರೋ ಮಂತ್ರಾದಿಗಳಿಗೆಲ್ಲ ತುಂಬುದಿರೋ ಸಾನ್ನಿಧ್ಯನವಾದ ಮತ್ತೊಂದು ಪ್ರಾರ್ಥನೆ ಮಾಡ್ಪಣ. ಸ್ವಾಮಿ ಸತ್ಯನೇ ಇನ್ನು ಈ ಪೊರ್ತು ಮುಟ್ಟಲೆ ಸನ್ನಿಧಿ ತಿಂಗಳು ಎಂಚೆಂಚ ಪ್ರಾರ್ಥನೆ ಮಾಡ್ತಾ ಅವೇ ರೀತಿ ನಡಪಾತು ಕೊಟ್ಟನಂಚಿನ ಸತ್ಯ ಅಂಚನೆ ಭಕ್ತಿರುವ ಮೂಲಟೊಂದು ಅಜ್ಜ ಇಂಕೊಂದು ಕಷ್ಟಪತ್ತಂದು ಬಂಟ ಅಗ್ನ ಪ್ರಾರ್ಥನೆ ಸ್ವೀಕಾರ ಮಾಡ್ತಂದು ಅಗ್ನ ಕಷ್ಟಲ ಪರಿಹಾರ ಮಾಡ್ತು ಕೊಟ್ಟನಂಚಿನ ಸತ್ಯ ಅಜ್ಜ ಕತ್ತಲ ಬೊಳ್ಪತ ಹೊರತು ಬಾಲ್ಯದಲ್ಲಿ ಸನ್ನಿಧಿಗೆ ಬರ್ತಾರೆ ಅಜ್ಜ. ಅಲ್ತು ಬಿದಾರ್ಥ ಬಣ್ಣ ನಿಂತು ಬರ್ತದ ಬಂಡ ದೊಡ್ಡಡ್ಕ ಮಣ್ಣಿಗೆ ಹೋಗಿ ದೊಡ್ಡಡ್ಕ ಮಣ್ಣಿಗೆ ಹೋತು ಅಜ್ಜನ ಪಾದ ಬರ್ತದ ಆಟ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತಾರೆ. ಎಂಕ್ಲೆ ಬತ್ತಿನಂಚಿನ ಕಷ್ಟನಜ್ಜ ಪರಿಹಾರ ಮಾಡ್ತು ನಂಬಿಕೆ ಬತ್ತಿನಂಚಿನ ಬಾಲ್ಯದಲ್ಲಿ ಕಷ್ಟ ಅಂದು ಬತ್ತಿನ ಕೈಪತ್ತು ದೇರ್ತಿನಂಚಿನ ಸತ್ಯ ಇರಿ ಕಣ್ಣೀರು ಪಾಡೊಂದು ಬತ್ತಿನ ಕಣ್ಣೀರು ವರ್ಷದ ಕಡ್ಪುನಂಚಿನ ಸತ್ಯ ಅಜ್ಜ ಅಜ್ಜ ಆ ನಿತ್ಯ ದಿನಟು ಇರ್ನ ಬಾಲ್ಯದಲ್ಲಿ ಆ ಅಪ್ಪೆ ಅಪ್ಪೆಲ್ಲ ಸತಿಪತಿಲ ಈ ಸನ್ನಿಧಿಗೆ ಬರ್ತದೆ ಮನಸ್ಸು ದುಃಖಟ್ಟು ಮಣ್ಣಿಗೆ ಬರ್ತೀರಿ ದಾನಿ ಹದಿನೇಳು ವರ್ಷ ಅಂದ್ರೆ ಲಗ್ನ ಇನಿ ಮುಟ್ಟಲ್ಲ.
ಒಂಜಿ ಶಿಶುಭಾಗ್ಯ ಅತಿಥಿ ಏತೋ ದೇವಸ್ಥಾನ ಸುತ್ತೀರಿ, ಏತೋ ಪಟ್ಟ ಬರಗೆ ಮಾಡ್ತೊಂಡೇರು, ಅಡ್ಲ ಏತೋ ಮದ್ದು ಮಾಡ್ತೊಂಡೇರು, ಪರಿಹಾರ ದಿಕ್ಕಿಜಿ. ಅವಾಗ ಏರೋ ಬಂಡೇರಿಗೆ ದೊಡ್ಡ ಆಸಕ್ತಿ ಏನು ಅಜ್ಜ ಒಳ್ಳೇರು ಏರು ಕೈ ಬಿಡಲ್ಲ ಅಜ್ಜ ಕೈ ಬಿಡ ಏನು ಮಾಡಿದ್ ಈ ಮಣ್ಣಿಗೆ ಬರ್ತದೆ ಮನಸ್ಸು ದುಃಖ ಅಜ್ಜನ ಪಾದ ಬರ್ತದೆ ಪ್ರಾರ್ಥನೆ ಕಣ್ಣೀರಿಟ್ಟು ಮಾಡ್ತೊಂಡೇರು. ಆ ಕಣ್ಣೀರಿಗೆ ದೊಡ್ಡಡಕ ಶಕ್ತಿ ಕೈ ಬತ್ತೀರಿ ಕಣ್ಣೀರು ಒರೆಸದು ಯಾನುಳ್ಳೆ ಬಾಲ್ಯದ ಅಭಯ ಕೊಟ್ಟಂಚಿನ ದೈವ. ಅವಾಗ ಅಂತ ಬರ್ತದಾಗಲ ಕುಟುಂಬದ ಏಳು ಸನ್ನಿಧಿಗೆ ಎತ್ತಂಡು ಅವಾಗ ಇನಿತ ಬರ್ತಗ ಆ ಬಾಲ್ಯದಲ್ಲಿ ಎತ್ತೊಂದು ಬಂದಾಗ ಎಂಗ್ಲ ಲೆತ್ತಿಜಿಂದ ಅವರ ಬಳ್ಳಿ ಅಗಲ ಕುಟುಂಬದ ದೈವಗಳನ್ನ ಈ ಸನ್ನಿಧಿಗೆ ಅಲೆಗಳಿಗೆ ಮಟ್ಟಿಗೆ ಎತ್ತೊಂಡೆ ಅಗಲ ಕುಟುಂಬ ದೇವರ ಪಾದ ಬರ್ತದೆ ಒಂದನೇ ಮಾಡ್ತಂದು ಮಾಡ್ಕೊಂಡಿನ ಪ್ರಾರ್ಥನೆ ಕುಟುಂಬ ದೈವಗಳೇ ಆಯ್ತ ಬರ್ತದೆ ನಿಗ್ಲ ಬಾಲ್ಯದಲ್ಲಿ ಬರ್ತದೆ ಅಜ್ಜನ ಮನಸ್ಸು ದುಃಖಡು ಪ್ರಾರ್ಥನೆ ಮಾಡ್ಕೊಂಡು ಕೊಡ್ತದು ನಿಗ್ಲೊಂದು ಆಶೀರ್ವಾದ ಎಂಗ್ಲೇ ಮಣ್ಣು ಎತ್ತೊಂದು ಇಂಥ ಬರ್ತಗ ದೊಡ್ಡ ಮಣ್ಣು ಮಣ್ಣು ಇರ್ತದೆ. ಆ ಅಪ್ಪೆಗಳ ಸತಿಪತಿಗಳ ಪುರು ಬಾಲೆಗಳ ಕೊಲ್ಲುತ್ತ ಆಶೀರ್ವಾದ ಮಾಡ್ತದೆ. ನನ್ನ ದುಂಬುಗಾಗ್ಲೆ ಒವ್ವೇ ಒಂದು ಅಡೆತಡೆ ಬರ ಅಂದ್ರೆ ಯಾಕಂದ್ರೆ ಆ ಆಗ್ಲಿಗೆ ಬೇಲಿಯಾತ ಒಂದು ರಕ್ಷಣೆ ಮಾಡ್ತುಕೊಳ್ಳೆ ಕುಟುಂಬದ ಪ್ರಾರ್ಥನೆ ಮಾಡ್ಕೊಂಡು.
ಸ್ವಾಮಿ koragajja, ಸ್ವಾಮಿ ಸತ್ಯ koragajja, tulunadu ದ ಸತ್ಯ daiva swami koragajja. ಸ್ವಾಮಿ koragajja, ಸ್ವಾಮಿ ಸತ್ಯ koragajja, tulunadu ದ ಸತ್ಯ daiva swami koragajja.
Kaveramma ಹಾಗೂ ಸೋಮಯ್ಯ ದಂಪತಿಗಳ ಬದುಕಿನಲ್ಲಿ ಎಷ್ಟೆಲ್ಲ ಒಂದು ಬದಲಾವಣೆ ಆಯಿತು ನೋಡಿದಿರಿ. ಯಾಕೆಂತ ಹೇಳಿದರೆ ಅಜ್ಜನ ಸನ್ನಿಧಿಗೆ ಬಂದ ನಂತರ ಅವರ ಜೀವನದಲ್ಲಾದಂತಹ ಬದಲಾವಣೆಯನ್ನು ನೀವು ನೋಡಿದ್ದೀರಿ. ಅದೇ ರೀತಿಯಾಗಿ ಇವತ್ತು ಅವರು ಮಗುವಿಗೆ ಇದೇ ಜಾಗದಲ್ಲಿ ಈ ಪುಣ್ಯ ನೆಲದಲ್ಲಿ ಹೆಸರನ್ನು ಇಡಲಿಕ್ಕೆ ಅಥವಾ ಆ ಮಗುವಿನ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದಾರೆ, ಒಂದು ಹರಕೆಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಇದೆಲ್ಲ ನೋಡಿದಿರಿ. ಜೊತೆಗೆ ಈ ಒಂದು ಅವರ ಬದುಕಿನಲ್ಲಿ ಇನ್ನಷ್ಟು ಒಳ್ಳೆಯದಾಗಲಿ ಅನ್ನುವಂಥ ಹೇಳುವ ಮೂಲಕ ಈ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.